ರಾಮದುರ್ಗದಲ್ಲಿ ಹದಿಮೂರು ಕೋಟಿ ಎಪ್ಪತ್ತೇಳು ಲಕ್ಷ ವೆಚ್ಚದ ಒಳಚರಂಡಿ ಕಾಮಗಾರಿಗೆ ಶಾಸಕ ಅಶೋಕ್ ಪಟ್ಟಣ್ ಚಾಲನೆ. ರಾಮದುರ್ಗ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಮತ್ತೊಂದು ಮಹತ್ವದ ಹೆಜ್ಜೆ ಇಡಲಾಗಿದೆ ಎಂದು ಶ್ರೀಪತಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶೇಷ ಸಮಾರಂಭದಲ್ಲಿ ರಾಮದುರ್ಗ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಅಶೋಕ್ ಪಟ್ಟಣ್ ಅವರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿದರು. ಅಮೃತ್ ಟೂ ಪಾಯಿಂಟ್ ಝೀರೋ ಯೋಜನೆಯಡಿ ಐದು ವರ್ಷಗಳ ನಿರ್ವಹಣೆಯೊಂದಿಗೆ ರಾಮದುರ್ಗ ಪಟ್ಟಣದಲ್ಲಿ ಒಳಚರಂಡಿ ಯೋಜನೆಯನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ವೆಚ್ಚ ಈ ಬೃಹತ್ ಯೋಜನೆಗೆ ಅಂದಾಜು ಹದಿಮೂರು ಕೋಟಿ ಎಪ್ಪತ್ತೇಳು ಲಕ್ಷ ರೂಪಾಯಿ ವೆಚ್ಚ ಮಾಡಲಾಗುತ್ತಿದೆ. ಗುತ್ತಿಗೆದಾರರು ನಂದಿ ಕನ್ಸ್ಟ್ರಕ್ಷನ್ಸ್ ಮೈಸೂರವರು ಕಾಮಗಾರಿಯ ಜವಾಬ್ದಾರಿ ಹೊತ್ತಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಪಟ್ಟಣದ ಸ್ವಚ್ಛತೆ ಮತ್ತು ನಾಗರಿಕರ ಆರೋಗ್ಯದ ದೃಷ್ಟಿಯಿಂದ ಒಳಚರಂಡಿ ವ್ಯವಸ್ಥೆ ಅತ್ಯಗತ್ಯವಾಗಿದ್ದು, ಗುಣಮಟ್ಟದ ಕಾಮಗಾರಿಯನ್ನು ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ನಗರಸಭೆ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಶ್ರೀಪತಿ ನಗರದ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಜಿದ್ ಇನಾಮದಾರ್, ಕಬೀರ್ ಕನ್ನಡ ನ್ಯೂಸ್.
ಕಾಮಗಾರಿ ಸ್ಟಾರ್ಟ್ ಆಗಿ ಟ್ವೆಂಟಿ ಇಯರ್ಸ್ ಆಯ್ತು, ಸ್ಟಾಪ್ ಆಗಿದ್ದ ಕಾರಣ ಏನು?
ಒಳಚರಂಡಿ ಸ್ಟಾಪ್ ಯಾಕೆ ಅಂತ ನನಗೆ ಗಮನಕ್ಕೆ ಬಂದಿಲ್ಲ, ನನಗೆ ಯಾರು ಗಮನಕ್ಕೆ ಬಂದಿಲ್ಲ. ನಾವೀಗ ನಾನು ಮತ್ತೆ ಎಮ್ ಎಲ್ ಎ ಆದ್ಮೇಲೆ ಅಧಿಕಾರಿಗಳು ನಮ್ಮ ಗಮನಕ್ಕೆ ತಂದ್ರು ಮತ್ತು ಶ್ರೀಪತ್ ನಗರ, ಭಾಗ್ಯನಗರ ಎಲ್ಲ ಜನ ಬಂದು ಈ ಥರ ನಮ್ಮ ಚರಂಡಿ ವ್ಯವಸ್ಥೆ ಇಲ್ಲ ಅಂತೆಲ್ಲ ಹೇಳಿ ನಮಗೆ ಕಂಪ್ಲೇಂಟ್ ಮಾಡಿದ್ರು. ಅದ್ರ ಪ್ರಕಾರ ನಾನು ಮ- ಮೇಲೆ ಅಧಿ- ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಮಂತ್ರಿಗಳು ಮಾತಾಡಿ ಹದಿಮೂರು ಕೋಟಿ ಎಪ್ಪತ್ತೇಳು ಲಕ್ಷ ನಾವು ಸ್ಯಾಂಕ್ಷನ್ ಮಾಡಿಸಿ ಈಗ ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀವಿ.
ಸರ್, ಇವಾಗ ಲಾಸ್ಟ್ ಟೈಮ್ ತಾವು ಇದನ್ ಮಾಡಿದ್ರಿ, ಸಿ ಸಿ ರಸ್ತೆ ಇದು ಒಂದು ಕೋಟಿ ರೂಪಾಯಿದು.
ಹಾ, ಸಿಗ್ತೀರ.
ಅಲ್ಲಿ ಒಂದು ಕೆಲವೊಂದು ಚರಂಡಿಗಳು ಇವು ಸಾರಿ ಸಿಡಿಗಳು ಹಾಗೆ ನೆನೆಗುದಿಗೆ ಬಿದ್ದಿದ್ದಾವು. ಅಲ್ಲಿ ಮೋಟಾರ್ ಸೈಕಲ್ ಹೋಗೋದು ಬರೋದು ಅಡ್ಡಾಡೋದು ಎಲ್ಲಾರು ಒಂದು ನಾಲ್ಕೈದು ಸಾರಿ ಏನೈತಿ ಆಕ್ಸಿಡೆಂಟ್ ಕೆಲ ಕೆಲವೊಂದು ಆಗ್ಯಾವ, ಕೈಕಾಲು ಮುರ್ಕೊಂಡು ಘಟನೆ ಕೂಡ ನಡೆದಿದ್ದಾವು. ಸರ್ಗೇನು ಗಮನಕ್ಕೆ ತಂದಿದ್ರು ಕೂಡ ಇನ್ನೂವರೆಗೆ ಯಾವುದು ಅದಕ್ಕೆ ಸ್ಪಂದನೆ ಇಲ್ಲ.
ಆಯ್ತು, ಈಗ ನೀವು ನನ್ನ ಗಮನಕ್ಕೆ ತಂದಿದ್ರಿ, ಇಮ್ಮಿಡಿಯೇಟ್ ಆಗಿ ಅದಕ್ಕೆ ಎಷ್ಟು ಬೇಕು ಎಸ್ಟಿಮೇಟ್ ಮಾಡಿಸಿ ನಾವು ಒಂದು ತಿಂಗಳೊಳಗೆ ಅದನ್ನ ಕೆಲಸ ಶುರು ಮಾಡಿಸ್ತೀವಿ.
ಸರ್, ಮುಂದಿನ ಮುಂದೆ ಬರುವಂತಕ್ಕಂತ ಸ್ಥಳೀಯ ಚುನಾವಣೆಗಳಿಗೆ ತಾವು ಯಾವ ತರನಾಗಿ ಪ್ರಿಪೇರ್ ಆಗಿದ್ರಿ?
ನಾವು ಪ್ರಿಪೇರ್ ಕೆಲಸ ಮಾಡ್ತಾ ಇದೀವಿ. ಕೆಲಸ ಮಾಡೋದು ನೋಡಿ ಜನ ಓಟ್ ಹಾಕಿ ಹಾಕ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಪ್ರಾಮಾಣಿಕವಾಗಿ ಭಾಗ್ಯನಗರ ಶ್ರೀಪತಿ ನಗರಿಗೆ ಹೆಚ್ಚಿನ ಉಸ್ತುವಾರಿ ತಗೊಂಡು ಅವ್ರಿಗೆ ಕುಡಿಯಕ್ಕೆ ನೀರು ಕುಡಿಯಕ್ಕೆ ನೀರು ಇರಲಿಲ್ಲ. ಈಗ ಬ- ರಾಮದುರ್ಗ ಟೌನ್ ಒಳಗೆ ಎಲ್ಲಾ ವಾರ್ಡ್ಗಳು ಕುಡಿಯಕ್ಕೆ ನೀರಿದ್ರು ಕೂಡ ಇದು ಹೊಸದಾಗಿ ಸೇರ್ಸಿದ್ವಲ್ಲ, ಹಾಗಾಗಿ ಹಳೆ ಸ್ಕೀಮ್ ಒಳಗೆ ಎರಡು ಎರಡು ಆಗಿರ್ಲಿಲ್ಲ. ಈಗ ಹೊಸದಾಗಿ ಸೇರ್ಸಿದ ಮೇಲೆ ಈಗ ಮತ್ತೆ ಅದಕ್ಕೂ ಕೂಡ ಕುಡಿಯೋ ನೀರಿಗೆ ಕುಡಿಯೋ ನೀರು ಇಬ್ರು ಇಪ್ಪತ್ನಾಲ್ಕು ಗಂಟೆ ಕೊಡ್ಬೇಕು ಅಂತ ಹೇಳಿ ಅದನ್ನು ಕೂಡ ಟೆಂಡರ್ ಆಗಿದೆ. ಅದು ಕೂಡ ಒಂದು ಹದಿನೈದು ದಿನದಾಗ ಕೆಲಸ ಶುರು ಆಗುತ್ತೆ. ಅವ್ರಿಗೂ ಕೂಡ ಎಲ್ಲ ರೀತಿಯಿಂದ ಸೌಲಭ್ಯ ಯಾರು ಬೇರೆಯವ್ರಿಗೆಲ್ಲ ಹೆಂಗೆ ವಾರ್ಡ್ ಸಿಗುತ್ತೋ ಇವ್ರಿಗೂ ಕೂಡ ಅದೇ ತರ ಸಿಗಂಗೆ ಮಾಡ್ತಾ ಇದ್ವಿ.
ಸ್ಪೆಷಲ್ ಆಗಿ ಲಾಸ್ಟ್ ಕೊನೆಯ ಪ್ರಶ್ನೆ, ಸ್ಪೆಷಲ್ ಆಗಿ ಇದು ಟ್ವೆಂಟಿ ಟೂ ವಾರ್ಡ್ ಅಲ್ಲಿ ತಾವು ಯಾರಿಗೆ ಟಿಕೆಟ್ ಕೊಟ್ಟಿದಾರ ಅಡ್ವಾನ್ಸ್ ಆಗಿ, ಈ ತರ ಕೆಲವೊಬ್ರು ಬಿಂಬಿಸ್ತಾ ಇದ್ದಾರೆ.
ಯಾರಿಗೂ ಟಿಕೆಟ್ ಕೊಟ್ಟಿಲ್ಲ, ಯಾರಿಗೂ ನಾವೇನು ಹೇಳಿಲ್ಲ. ಚುನಾವಣೆ ಘೋಷಣೆ ಆದ್ಮೇಲೆ ಎಲ್ಲ ವಾರ್ಡ್ ಒಳಗೆ ಬಂದು ಕೂತ್ಕೊಂಡು ಜನಗಳ ಅಭಿಪ್ರಾಯ ಕೇಳ್ಕೊಂಡು ಅವ್ರು ಯಾರು ನಿಂತ್ಕೊಂತಾರೋ ಅವ್ರಿಗೆ ಸೀಟ್ ನಾವು ಕೊಡ್ತೀವಿ.